ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಯಾವ ತಪ್ಪು ಮಾಡಿ ಬೇಕಿದ್ರೂ ಉಳ್ಕೋಬಹುದು, ಆದ್ರೆ ದೈಹಿಕವಾಗಿ ಹಲ್ಲೆ ಮಾಡಿದವರು ಉಳ್ಕೊಂಡ ಇತಿಹಾಸವೇ ಇಲ್ಲ. ಮಾನಸಿಕ ಹಲ್ಲೆ ಬೇರೆ, ದೈಹಿಕ ಹಲ್ಲೆ ಬೇರೆ. ಹೀಗಾಗಿ ಹೊಡಿ ಬಡಿ ಅನ್ನೋ ವಿಚಾರಗಳಿಗೆ ಬಿಗ್ ಬಾಸ್ ಮನೆಯಲ್ಲಿ ಸಣ್ಣದೊಂದು ಅವಕಾಶವೂ ಇಲ್ಲ. ಇದನ್ನ ಪ್ರತಿ ಸೀಸನ್ ಅಲ್ಲೂ ಹೇಳ್ತಾ ಇದ್ದಾರೆ. ಬಿಗ್ ಬಾಸ್ ಶುರುವಾಗೋದಿಕ್ಕೂ ಮೊದಲೇ ಅಗ್ರಿಮೆಂಟ್ ಕೂಡ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ದೈಹಿಕವಾಗಿ ಹಲ್ಲೆ ನಡೆದು ಏನಾದ್ರೂ ತೊಂದರೆಗಳಾದ್ರೆ ಬರೀ ಸ್ಪರ್ಧಿಗಳಿಗೆ ಮಾತ್ರ ಅಲ್ಲ, ಬಿಗ್ ಬಾಸ್ ತಂಡಕ್ಕೂ ದೊಡ್ಡ ಸಮಸ್ಯೆ ಆಗುತ್ತೆ. ಅಲ್ಲದೆ ಕನ್ನಡದ ಪಾಲಿನ ಅತಿ ದೊಡ್ಡ ರಿಯಾಲಿಟಿ ಶೋ ಅಂತ ಕರೆಯಿಸಿಕೊಳ್ತಾ ಇರೋ ಕಾರ್ಯಕ್ರಮಕ್ಕೂ ಕಪ್ಪು ಚುಕ್ಕೆ ಇಟ್ಟಂತಾಗುತ್ತೆ. ಇದೇ ಕಾರಣಕ್ಕಾಗಿ ಬಿಗ್ ಬಾಸ್ ಮನೆಯಲ್ಲಿ ಯಾರ ಮೇಲೂ ಯಾರೂ ಕೈ ಎತ್ತುವಂತಿಲ್ಲ. ಇದು ಬರೀ ಕನ್ನಡದ ಬಿಗ್ ಬಾಸ್ಗೆ ಮಾತ್ರ ಸೀಮಿತವಾಗಿಲ್ಲ. ಭಾರತದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಭಾಷೆಯಲ್ಲಿ ಬಿಗ್ ಬಾಸ್ ಪ್ರಸಾರ ಆಗ್ತಾ ಇದೆ. ರಿಲಯನ್ಸ್ ಮುಖೇಶ್ ಅಂಬಾನಿ ಒಡೆತನದ ಚಾನೆಲ್ಗಳಲ್ಲೇ ಈ ಕಾರ್ಯಕ್ರಮವನ್ನ ನಡೆಸ್ತಾ ಇದೆ. ತಮಿಳಿನಲ್ಲಿ ಸ್ಟಾರ್ ಚಾನೆಲ್ ನಲ್ಲಿ ಬಿಗ್ ಬಾಸ್ ಪ್ರಸಾರ ಆಗ್ತಾ ಇದೆ. ಈಗ ಸ್ಟಾರ್ ಕೂಡ ಜಿಯೋ ಜೊತೆ ಮರ್ಜ್ ಆಗಿದೆ. ಹೀಗಾಗಿ ಎಲ್ಲಾ ಸ್ಟಾರ್ ಚಾನೆಲ್ಗಳು ಜಿಯೋ ಅಡಿಯೇ ಬರ್ತಾ ಇದೆ. ಹೀಗಾಗಿ ಒಂದು ಭಾಷೆಯಲ್ಲಿ ರೂಲ್ಸ್ ಮಾಡಿದ್ರೆ ಎಲ್ಲಾ ಭಾಷೆಯಲ್ಲೂ ಇದೇ ರೂಲ್ಸ್ ಇರುತ್ತೆ. ಹೀಗಾಗಿ ಯಾರ ಮೇಲೆ ಹಲ್ಲೆ ನಡೆದ್ರು ಅದು ಯಾವುದೇ ಭಾಷೆಯ ಬಿಗ್ ಬಾಸ್ ಆಗಿರಬಹುದು, ಅಲ್ಲೂ ಕೂಡ ಎಲಿಮಿನೇಷನ್ ಅನ್ನೋದು ನಡೆದೇ ನಡೆಯುತ್ತೆ. ಎರಡ್ ಮೂರು ದಿನದಿಂದ ಸೋಷಿಯಲ್ ಮೀಡಿಯಾದಲ್ಲೊಂದು ವಿಡಿಯೋ ಹರಿದಾಡ್ತಾ ಇದೆ. ತೆಲುಗು ಬಿಗ್ ಬಾಸ್ ನಲ್ಲಿ ಸ್ಪರ್ಧೆಯೊಬ್ರು ತನ್ನ ಸ್ನೇಹಿತೆಯನ್ನ ತಳ್ಳಿದ್ರು ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದ್ದಾರೆ. ತಳ್ಳಿಸಿಕೊಂಡಿದ್ದ ಆ ಹೆಣ್ಮಗಳು ಎಷ್ಟೇ ಕಣ್ಣೀರಿಟ್ರು ಅವರನ್ನ ಉಳಿಸ್ಕೊಳ್ಳೋದಿಕ್ಕೆ ಆಗಲ್ಲ. ನನ್ನ ಮೇಲೆ ಹಲ್ಲೆ ಆಗಿಲ್ಲ, ಆತ ಯಾವುದೇ ರೀತಿಯ ರಿಯಾಕ್ಟ್ ಮಾಡಿಲ್ಲ ಅಂದ್ರು ಯಾರ ಸಮಜಾಯಿಷಿಯನ್ನು ಬಿಗ್ ಬಾಸ್ ಕೇಳಿಲ್ಲ. ವಾರದ ಪಂಚಾಯಿತಿಯಲ್ಲಿ ಮನೆಯಿಂದಲೇ ಹೊರ ಹಾಕಿದ್ದಾರೆ. ಇನ್ನು ತಮಿಳು ಬಿಗ್ ಬಾಸ್ ನಲ್ಲೂ ದೊಡ್ಡ ಹೊಡೆದಾಟ ಆಗಿದೆ. ಇಬ್ರು ಸ್ಪರ್ಧಿಗಳು ಇಡೀ ಬಿಗ್ ಬಾಸ್ ಮನೆಯಲ್ಲಿ ಅಟ್ಟಾಡಿಸಿಕೊಂಡು ಹೊಡೆದಿದ್ದಾರೆ. ಈಗ ಕನ್ನಡದಲ್ಲೂ ಇದೇ ಆಗಿರೋದು. ಗಿಲ್ಲಿ ಮೇಲೆ ರಿಷಾ ಗೌಡ ದೈಹಿಕ ಹಲ್ಲೆ ಮಾಡಿದ್ದಾರೆ. ಹೀಗಾಗಿ ರಿಷಾ ಯಾವಾಗ ಹೋಗ್ತಾರೆ ಅನ್ನೋ ಚರ್ಚೆಯಾಗಿದೆ. ಬಿಗ್ ಬಾಸ್ ನ ನಿರ್ಧಾರದ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ದಾರೆ. ಹೀಗಾಗಿಯೇ ಬಿಗ್ ಬಾಸ್ ಕಡೆಯಿಂದ ದೊಡ್ಡ ಸಂದೇಶ ಬಂದಿದೆ. ಇನ್ನೆರಡು ದಿನದಲ್ಲಿ ರಿಷಾ ಗೌಡ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ.
ಆತ್ಮೀಯರೇ, ಕಳೆದ ಸೀಸನ್ ನಲ್ಲಿ ರಂಜಿತ್ ಹಾಗೂ ಲಾಯರ್ ಜಗದೀಶ್ ಮಧ್ಯೆ ದೊಡ್ಡ ಗಲಾಟೆಯಾಗಿತ್ತು. ಜಗದೀಶ್ರನ್ನ ರಂಜಿತ್ ತಳ್ಳಿದ್ರು ಅನ್ನೋ ಕಾರಣಕ್ಕೆ ಆ ಕ್ಷಣವೇ ರಂಜಿತ್ ಹಾಗೂ ಜಗದೀಶ್ರನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದ್ರು. ಯಾರ್ ಎಷ್ಟೇ ಕೇಳ್ಕೊಂಡ್ರು ಬಿಗ್ ಬಾಸ್ ಕೇಳೋ ಸ್ಥಿತಿಯಲ್ಲಿ ಇರ್ಲಿಲ್ಲ. ಕಿಚ್ಚನ ವಾರದ ಪಂಚಾಯಿತಿವರೆಗೆ ಕಾಯೋ ಸಮಯವನ್ನು ಕೊಡ್ಲಿಲ್ಲ. ಅವತ್ತೇ ಆ ಕ್ಷಣವೇ ಇಬ್ಬರು ಸ್ಪರ್ಧಿಗಳನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸಿದ್ರು. ಈಗ ಗಿಲ್ಲಿ ಮೇಲೆ ರಿಷಾ ಹಲ್ಲೆ ಮಾಡಿ ಎರಡ್ ದಿನ ಆಗ್ತಾ ಬಂತು. ಆದ್ರೂ ಕೂಡ ರಿಷಾ ಗೌಡರನ್ನ ಮನೆಯಿಂದ ಹೊರ ಹಾಕಿಲ್ಲ ಅಂತ ವೀಕ್ಷಕರು ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಬಿಗ್ ಬಾಸ್ ನಿರ್ಧಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ದಾರೆ. ಹೀಗಾಗಿಯೇ ಬಿಗ್ ಬಾಸ್ ಮನೆಯಿಂದ ದೊಡ್ಡ ಸಂದೇಶ ಬಂದಿದೆ. ನವೆಂಬರ್ ಮೂರನೇ ತಾರೀಕಿನ ಸಂಚಿಕೆಯಲ್ಲಿ ಬಿಗ್ ಬಾಸ್ ಸಂದೇಶ ನೀಡಿದೆ. ಕಾರ್ಯಕ್ರಮ ಮುಗಿಯೋ ಹೊತ್ತಲ್ಲಿ ದೊಡ್ಡದಾಗಿ ಸಂದೇಶ ಹಾಕಿದ್ರು. ಈ ವಾರ ಆಗಿರೋ ಎಲ್ಲಾ ತಪ್ಪುಗಳಿಗೆ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಉತ್ತರ ಸಿಗುತ್ತೆ, ಎಲ್ಲದಕ್ಕೂ ಸುದೀಪ್ ಅವರೇ ನ್ಯಾಯ ಒದಗಿಸ್ತಾರೆ ಅಂತ ಬಿಗ್ ಬಾಸ್ ಹೇಳ್ಕೊಂಡಿದೆ. ಅಲ್ಲಿಗೆ ವಾರದ ಪಂಚಾಯಿತಿಯಲ್ಲಿ ರಿಷಾಗೆ ಚಳಿ ಬಿಡಿಸೋದು ಗ್ಯಾರಂಟಿ. ಬರೀ ಚಳಿ ಬಿಡಿಸೋದಷ್ಟೇ ಅಲ್ಲ, ಈ ವಾರವೇ ರಿಷಾ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋದು ಪಕ್ಕ. ತೆಲುಗು ಬಿಗ್ ಬಾಸ್ ನಲ್ಲಿ ಹೆಣ್ಮಗಳ ಮೇಲೆ ಹಲ್ಲೆಯಾಗಿದೆ ಅನ್ನೋ ಆರೋಪ ಬಂದು ಎರಡ್ ಮೂರು ದಿನದ ಬಳಿಕ ಅಂದ್ರೆ ವಾರದ ಪಂಚಾಯಿತಿಯಲ್ಲಿ ಅಭ್ಯರ್ಥಿಯನ್ನ ಹೊರ ಹಾಕಲಾಗಿತ್ತು. ಈಗ ಕಿಚ್ಚನ ಪಂಚಾಯಿತಿಯಲ್ಲೂ ಇದೇ ಆಗುತ್ತೆ. ಇಂಟ್ರೆಸ್ಟಿಂಗ್ ಅಂದ್ರೆ ಕಿಚ್ಚನ ಪಂಚಾಯಿತಿಯಲ್ಲಿ ರಿಷಾ ಜೊತೆ ಇನ್ನಿಬ್ಬರು ಹೊರ ಹೋಗ್ತಾರೆ ಅನ್ನೋ ಟಾಕ್ ಇದೆ. ನೋಡೋಣ, ಇನ್ನೆರಡು ದಿನದಲ್ಲಿ ಇದಕ್ಕೆಲ್ಲ ಉತ್ತರ ಸಿಗಲಿದೆ. ಆತ್ಮೀಯರೇ, ರಿಷಾರನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಬೇಕಾ ಬೇಡವಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.